ಇವತ್ತು ನಮ್ಮ pendrive teaser ಲಾಂಚ್ಗೆ ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ ಬಂದಿದ್ದಾರೆ. ಅದ್ರ ಜೊತೆಗೆ ಅಷ್ಟೇ ಮುಖ್ಯವಾಗಿ ವೇದಿಕೆಗೆ ನಮ್ಮ ಗೋವಿಂದ ಯಾಕಂದ್ರೆ ನಮ್ಮ ಚಲನಚಿತ್ರ ಒಂದು ಇದರಲ್ಲಿ ನಿರ್ಮಾಣದಲ್ಲಿ ಬಹಳಷ್ಟು ಸಿನಿಮಾಗಳನ್ನ ಅವರು ಅದ್ರ ತೊಡಸ್ಕೊಂಡು ಮಾಡೋದಂತ ಅವ್ರ ಕೈಯಲ್ಲಿ ಇವತ್ತು ಲಾಂಚ್ ಮಾಡಿಸ್ಬೇಕು ಅಂತ ನಾವು ಅನ್ಕೊಂಡ್ವಿ. ಸೊ ಬಂದಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ವಾಣಿಜ್ಯ ಮಂಡಳಿಯ ಕಾರ್ಯದರ್ಶಿ ಅಂತ ರಾಮಕೃಷ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ಏನು ಕಲಾವಿದರಾಗಿ tanisha kuppanda ಅವರಾಗಿರ್ಬೋದು, ಕಿಶನ್ ಅವರಿರ್ಬೋದು, ಸಂಜನಾ ಅವರಿರ್ಬೋದು, ಅರ್ಚನಾ ಅವರಾಗಿರ್ಬೋದು, ಕರಿ ಸುಬ್ಬಣ್ಣ ಅವರಾಗಿರ್ಬೋದು. ಸೊ ಇವರೆಲ್ಲ ಈ ಒಂದು ಸಿನಿಮಾಗೆ ನನಗೊತ್ತಿರೋ ಪ್ರಕಾರ ಎಲ್ಲಾ ತರದಲ್ಲೂ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಈಗ ನಾವು ಪ್ರಾರಂಭ ಮಾಡಿದಾಗ ಚಿತ್ರೀಕರಣ ಯಾವುದೇ ಕಾರಣಕ್ಕೂ ನಿಧಾನ ಮಾಡಂಗಿಲ್ಲ ಅಂತ. ಯಾಕಂದ್ರೆ ಪೆನ್ ಡ್ರೈವ್ ಅನ್ನೋ ಹೆಸರಿದೆಯಲ್ಲ, ಅದು ಇವತ್ತು ಟೆಕ್ನಾಲಜಿಗೆ ಬಹಳ ಅವೈಲಬಿಲಿಟಿ, ಅಂದ್ರೆ ಎಲ್ಲರಿಗೂ ಕ್ಯಾಚಿ ಆಗಿದೆ. ಅದ್ರ ಜೊತೆಗೆ ಅದ್ರ ಹಿಂದೆ ಬೇರೆ ಬೇರೆ ಆಹಾ ಊಹಾಪೋಹಗಳು ಏನೇನೋ ಇತ್ತು. ಸೊ ಅವಾಗ ಆಕ್ಚುಲಿ ನಮ್ ಜೊತೆ ನಮ್ಮ ಏನ್ ಡೇವಿಡ್ ಅವರು cinema ಮಾಡ್ಲೇಬೇಕು ಅಂತ ಬಹಳ ನಮ್ಮನ್ನ ಬಿಡದೆ ಏನೋ ಪಟ್ಟ ಕೂತ್ಬಿಟ್ಟಿದ್ರು. ಸೊ ಆಗ ಪ್ರಾರಂಭ ಮಾಡಿ ಮೊದಲನೇ ತಿಂಗಳು ಎರಡನೇ ತಿಂಗಳಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಆಮೇಲೆ ಅದ್ರ ಹಿಂದೆ ಏನಾಯ್ತು ಅಂದ್ರೆ ಪೆನ್ ಡ್ರೈವ್ ಅದು ಏನ್ ಏನೇನೋ ಬರ್ತಾ ಇದೆ, ಏನ್ ಮಾಡ್ಬೇಕಾ ಬೇಡವಾ ಅದು ಇದು ಅಂತ ಬಂದಾಗ ನೋಡಿ, ಕಥಾ ಸಾರಾಂಶದಲ್ಲಿ ತಾಕತ್ತಿದೆ. ಆಮೇಲೆ ನಿರ್ದೇಶಕರಾಗಿ ನೀವು ಕೆಲಸ ಮಾಡ್ತೀರಾ, ಆಮೇಲೆ ಎಲ್ಲಾ ತಾರಾಗಣದಲ್ಲಿ ಅವ್ರು ಕೆಲಸ ಮಾಡ್ತಾರೆ, ಅದಕ್ಕೆ ಬೇಕಾಗಿರೋ ಹಣಗಳನ್ನ ನಾವು ಪೂರೈಕೆ ಮಾಡ್ತೀವಿ. ಆಮೇಲೆ ಜೊತೆಗೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾಗಳು ಬಹಳ ಕಡಿಮೆ ಆಗ್ತಾ ಇದೆ. ಈಗ ನಾವು ಕೆಲವು ಸಿನಿಮಾಗಳನ್ನ ಧೈರ್ಯವಾಗಿ ಎಲ್ಲರನ್ನೂ ನಂಬ್ಕೊಂಡು ಪ್ರೇಕ್ಷಕರಿಗೆ ಏನಾಗತ್ತಂದ್ರೆ ಹೊಸತನ ಕೊಟ್ರೆ ಅವ್ರು ಖಂಡಿತವಾಗಿ ಯಾರು ಬೆಂತರ್ತಾರೆ, ನಮ್ಮನ್ನ ಗೌರವಿಸ್ತಾರೆ ಅಂತ ಒಂದೇ ಒಂದು ಕಾರಣ ಇಟ್ಕೊಂಡು. ಸೊ ಈ ರೀತಿ ಒಂದಿದ್ದಾಗ ನಮ್ಗೆ ಅರ್ಪಣ ವೆಂಕಟೇಶ್ ಅಂತ ಇದ್ದಾರೆ. ಮೊದಲನೇದಾಗಿ ನನಗೆ ಧೈರ್ಯ ತುಂಬಿದವರು ಅರ್ಪಣ ವೆಂಕಟೇಶ್ ಅವರು. ನೀವು ಮಾಡಿ ಬ್ರದರ್, ಆಕ್ಚುಲಿ ಅದೇನಾಗುತ್ತೋ ನಾನು ಕಾಸು ಕೊಡ್ತೀನಿ ಅಂತ. ಅದ್ರ ಮಧ್ಯದಲ್ಲಿ ಮಾಡ್ತಾ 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 ಆಕ್ಚುಲಿ ಅದ್ರ ಜೊತೆಗೆ ನಮ್ಮ ಟೈಗರ್ ವೆಂಕಟೇಶ್ ಇಲ್ಲ ನಮ್ಮ ಸ್ನೇಹಿತರನ್ನ ಕರ್ಕೊಂಡ್ ಬರ್ತೀನಿ. ಸೊ ಅವರು ಈಗ ಬೇರೆ ಯಾವ್ದೋ ವಿಷಯದಲ್ಲಿ ಬಂದು ಅವ್ರ ಸಿನಿಮಾಗಳಲ್ಲಿ ಬಹಳಷ್ಟು ನೋವು ತಿಂದಿದ್ರು. ಅವ್ರ ಹೆಸರು ಇವತ್ತವ್ರು ಒಂದು cinema ಕೂಡ ಮಾಡಕ್ಕಾಗಿಲ್ಲ ಅಂತ ಇಲ್ಲ ಕರ್ಕೊಂಬನ್ನಿ, ಆದಷ್ಟು ಹೆಚ್ಚು ಏನಾಗುತ್ತೋ ಈಗ ನನ್ನ ಒಂದು ಕಹಿ ಅನುಭವಗಳು ಇನ್ನೊಬ್ರಿಗೆ ಆಗ್ಬಾರ್ದು, ನಾವು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರ ಹೆಸರು ಒಂದು ಹೆಚ್ಚು ಅಶ್ಯೂರ್ ಮಾಡಿದೆ, ನಿಮ್ಮ ಹೆಸರು ಬ್ಯಾನರ್ ಅಲ್ಲಿ ಹೆಚ್ಚು ನಾವು ಇದ್ ಮಾಡೋಣ, ಸೊ ಕಂಪ್ಲೀಟ್ ಆಗ್ಲಿ ಅಂತ. ಸೊ ಆ ಸಿನಿಮಾಗೆ ಪ್ರತಿಯೊಬ್ರು ನಮ್ಮ ನಾಗೇಶ್ ಅವರು, ನಾಗೇಶ್ ಅವರು, ಸ್ವಾಮಿ ಅವರು, ಪ್ರಸನ್ನ ಅವರು, ಪ್ರವೀಣ್, ತುಂಬಾ ಜನ ತುಂಬಾ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ರು. ಆಮೇಲೆ ಗುರು ಪ್ರಸಾದ್ ಆಕ್ಚುಲಿ ಅವ್ರ ಇದ್ರ ಹತ್ರ ಹೋದಾಗ ಡಾಕ್ಟರ್ ಎಚ್ ನಾಗೇಂದ್ರ ಪ್ರಸಾದ್ ಅವರು ಆ cinema ಆಕ್ಚುಲಿ ಅವರು ಆ music ಗಳಿಗೆ ಮೂರ್ನಾಲ್ಕು ಸರಿ ಹಾಡುಗಳನ್ನ ಬರೆದು ಬರೆದು ಚೇಂಜ್ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ನಮಗೋಸ್ಕರ ಬಹಳಷ್ಟು ಇದು ಮಾಡಿದ್ದಾರೆ. ನಮ್ಗೆ ಒಂದೇ ಒಂದು ಆಸೆ ಇತ್ತು, Malashree ಮೇಡಮ್ ಅವ್ರ ಜೊತೆ ಒಂದು ಸಾಂಗ್ ಅವ್ರನ್ನ ನಾವು ಯಾವ ರೀತಿ ಆದ್ರೂನು ಬರೋ ತರ ಮಾಡ್ಬೇಕು ಅಂತ ಬಹಳ ಪ್ರಯತ್ನ ಬಿದ್ವಿ. ನಮ್ಮ ಕಿಶೋರ್ ಬಹಳ ಖುಷಿ ಆಗ್ಬಿಟ್ಟಿದೆ ಆಕ್ಚುಲಿ. ಅವ್ರ ಆಕ್ಚುಲಿ ಅವ್ರ ಹಾಡಿಗೆ ಅದು ಬಹಳ ತುಂಬಾ ಮ್ಯಾಚಿಂಗ್ ಆಗಿತ್ತು.
ಅವಾಗ ಏನಾಯ್ತು, ಆಕ್ಚುಲಿ ನಮ್ಗೆ ಇದ್ರಲ್ಲೇನೆ ಅದು ಆಗ್ಲಿಲ್ಲ. Madam actually availability timings change ಆಯ್ತು, ಆಮೇಲೆ ನಮ್ದು ಎರಡು ದಿನ ಲೇಟ್ ಆಯ್ತು. ಸೊ ಬೇರೆ ಬೇರೆ ಕಾರಣಗಳಿಂದ. ಸೊ ಹಾಗಾಗಿ ನಮ್ಮ ಕಿಶನ್ ಅವ್ರಿಗೆ ಏನಾಯ್ತು ಅಂದ್ರೆ, Malashree ಮೇಡಮ್ ಅವ್ರು ಆಕ್ಚುಲಿ ಆ ಜಾಗದಲ್ಲಿ ನಾವು ಮ್ಯಾಚ್ ಮಾಡಕ್ಕೆ ಬಹಳ ಕಷ್ಟ ಬಿದ್ವಿ, ಆಗ್ಲಿಲ್ಲ. ಆ ಟೈಮಲ್ಲಿ ನಮ್ಮ tanisha kuppanda ಅವರಾಗಿರ್ಬೋದು, ಸಂಜಯ್ ನಾಯ್ಡು ಅವರಾಗಿರ್ಬೋದು, ಇವರೆಲ್ಲ ಬಹಳ ಫಾಸ್ಟ್ ಆಗಿ ಆಕ್ಚುಲಿ ಇಲ್ಲ ನಾವು ಬೇರೆ ತರದಲ್ಲೇ ಟ್ರೈ ಮಾಡಿ ಅದನ್ನ ಮುಗ್ಸೋಣ ಅಂತ ಸ್ವಲ್ಪ ಧೈರ್ಯ ಆ ಟೈಮಲ್ಲಿ ಆ ಸಾಂಗ್ ತುಂಬಿದ್ರು. ಅದಕ್ಕೆ ನಾವು ಆ cinema ನ ಅದು ಕೊನೆ ದಿನ ಮಾಡಿದ್ವಿ, ಕುಂಬಳಕಾಯಿ ಹೊಡಿ ದಿನ ಮಾಡಿದ್ವಿ. ಸೊ ಯಾಕಂದ್ರೆ ಅವ್ರಿಗೋಸ್ಕರ ಇಟ್ಕೊಂಡಿದ್ವಿ, ಅವ್ರ ಕೈಲಿ ಮಾಡ್ಸೋಣ, ಅವರು ಮತ್ತೆ ಶಶಿಕುಮಾರ್ ಅವ್ರ ಕೈಲಿ ಮಾಡ್ಸೋಣ ಅಂತಿದ್ವಿ. ಬಟ್ ನಮ್ ಕೈಲಿ ಆಗ್ಲಿಲ್ಲ ಅದು, ಯಾಕಂದ್ರೆ ಅವ್ರ ಅವೈಲಬಿಲಿಟಿ ಇರ್ಲಿಲ್ಲ ಅದರಿಂದ. ಸೊ ಹಾಗಾಗಿ ಈ ಒಂದು cinema ಗೆ ಖಂಡಿತವಾಗಿ ಬಹಳಷ್ಟು ಜನ ಅವ್ರ ಅನುಭವಗಳನ್ನ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಮಿಸ್ಟರ್ ನಾಗೇಶ್ ಅವರಂತೂ ಅವ್ರು ನನ್ಗೆ ಗೊತ್ತಿರೋ ಪ್ರಕಾರ ಆಕ್ಚುಲಿ ಖಂಡಿತವಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಿಲ್ಲ. ಸೊ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಸರ್, ನೀವು ಒಂದ್ ಕೆಲಸ ಮಾಡಿ, ನಮ್ಗೆ ಹಣದ ಬಲ ಕೊಡಿ, ನಾವು ಕೆಲಸದ ಗುಣದ ಬಲ ಕೊಡ್ತೀವಿ ಅಂತ ಅವರು ಆ ಕೆಲಸ ಮಾಡಿದ್ರು. ಅದ್ರ ಜೊತೆಗೆ ನನಗೆ ಆ Malashree ಅವ್ರನ್ನ ಆಕ್ಚುಲಿ ಅವ್ರು ಕರ್ಕೊಂಬರೋದು ಬಹಳಷ್ಟು ಆಯಾಸ ಆಗ್ಬಿಡ್ತು. ಈಗ ನಮ್ಗೆ ನಾವು ಇವರು ಯಾರು ನಮ್ಮ ಆ, ನಾಗೇಶ್ ಅವರು ಡೇವಿಡ್ ಅವ್ರು ಹೇಳ್ತಾ ಇದ್ರು, ನನಗೆ ಇಂಥವ್ರು ಬೇಕು ಇಂಥವ್ರು ಬೇಕು ಇಂಥವ್ರು ಬೇಕು, ಅವ್ರಿಗೆ ಏನ್ ಬೇಕು ಹೇಳಿ ಏನ್ ಬೇಕು ಹೇಳಿ ಮಾಡ್ತಾ ಮಾಡ್ತಾ Malashree ಮೇಡಮ್ ಅವ್ರದ್ದು ಆಕ್ಚುಲಿ ಅಂದ್ರೆ ಅವ್ರ ಡೇಟ್ ಸಿಗೋದು ನಂಗೆ ಬಹಳ ಕಷ್ಟ ಆದಾಗ ನನಗೆ ಬಹಳ ತುಂಬಾ ಆತ್ಮೀಯವಾಗಿ ಹೆಲ್ಪ್ ಮಾಡಿದವರು ನಮ್ಮ ಪಾರ್ಥ ಅವರು. ಪಾರ್ಥ, ನೀವೆಲ್ಲ ಸ್ವಾರ್ಥ ಬಿಟ್ಟು ನಮ್ಗೊಂದು ಅರ್ಥ ಕೊಡ್ಬೇಕು ಬನ್ನಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಈಗ ಬಂದ್ರು ಪಾರ್ಥ ಅವರು. ಬಟ್ ನನಗೆ ನಾನ್ ಕೇಳಿದ್ದನ್ನ ಒಂದು ವಾರ ಏನೋ ಸಮಯ ಅವಕಾಶ ತಗೊಂಡ್ರು, ಆ ಒಂದ್ ವಾರದಲ್ಲಿ ಆಗಿಲ್ಲ. ಆಮೇಲೆ ಕೊನೆ ಸ್ವಲ್ಪ ನಾನು ಬಹಳ ತುಂಬಾ ಜೋರ್ ಜೋರಾಗಿ ಮಾತಾಡಿದೆ, ಆಗತ್ತ ಇಲ್ವಾ ಹೇಳ್ರಿ, ಒಬ್ರು ಕಲಾವಿದ್ರು ಕರ್ಕೊಂಡ್ ಬರ್ಬೇಕು, ಅವ್ರಿಗೆ ಮೆಸೇಜ್ ಮುಟ್ಸ್ರಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಪಾಪ ನಮ್ಮ ಹತ್ರ ಕೆಲವು ಮಾತುಗಳು ಕೇಳಾದ್ಮೇಲೂ ಪಾಪ ಅವ್ರನ್ನ ಕನ್ವಿನ್ಸ್ ಮಾಡಿ ಅವರು ಅವ್ರ ಬ್ರದರ್ ಎಲ್ಲ ಮಾತಾಡಿ ಕರ್ಕೊಂಡ್ ಬಂದ್ರು. ಬಟ್ ಅವ್ರಿಗೆ ಇವತ್ತು ಈ ವೇದಿಕೆ ಮುಖಾಂತರ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ಅವ್ರು ಇದಾರೆ ಅಂದ್ರೆ Malashree ಅವರು, because ಮೂಲ ಕಾರಣ ನಮ್ಮ ಪಾರ್ಥ ಅವರು. ಹಾಗಾಗಿ ಮತ್ತೆ ಮತ್ತಷ್ಟು ನಮ್ಮ ಸ್ನೇಹಿತರು ಬಂದಿದ್ದಾರೆ. ಸೊ ಅವರು ಬೇರೆ ಕೆಲವು ಕೆಲಸ ಆದಾಗ, ನಮ್ಮ ಹಣಕಾಸು ಪ್ರಾಬ್ಲಮ್ ಆದಾಗ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲಾ ತರ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳಕ್ ಬಯಸ್ತೀನಿ. ಸೊ ಈ ಪೆನ್ ಡ್ರೈವ್ ಖಂಡಿತವಾಗಿ ನಮ್ಮ ಕನ್ನಡದ ಜನ ನೋಡಿ ಅದಕ್ಕೆ ಮೆಚ್ಚುಗೆ ಕೊಡೋಕ ಕೊಡ ಕೊಟ್ಟು ಅದನ್ನ ಒಂದು ರೀತಿಯಲ್ಲಿ ದೊಡ್ಡ ಬಯಲಿಗೆಲ್ ಮಾಡುವಂತ ಶಕ್ತಿಗಳು ನಿಮ್ಗಿದೆ ಅಂತ ಹೇಳ್ತಾ, ಸೊ ನಮ್ಗೆ ಸಪೋರ್ಟ್ ಮಾಡಿ ಈ ಒಂದು cinema ಸಕ್ಸಸ್ಗೆ ನೀವು ಕಾರಣಕರ್ತರಾಗಿ ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪರಭಾಷೆ ಇಂಟರ್ ಸ್ಟೇಟ್ ಅಲ್ಲ, ಸೊ ಶ್ರೀಲಂಕನ್ ಮೂವಿನಲ್ಲೂ ಅವ್ರು ಆಕ್ಟ್ ಮಾಡಿದ್ದಾರೆ. My God, so we so happy. Sri Lankan ಮೂವಿನಲ್ಲೂ ಕೂಡ ನೀವು ಆಕ್ಟ್ ಮಾಡಿದೀರಾ. Sanjana, over to you.
Thank you for introduction. ವೇದಿಕೆ ಮೇಲಿರೋರ್ಗೆ ಮತ್ತೆ ಇಲ್ಲಿ ಮಾಧ್ಯಮದವ್ರಿಗೆ ಮತ್ತೆ ಬಂದಿರೋರು ಎಲ್ಲಾರ್ಗು ನನ್ನ ನಮಸ್ಕಾರ. Thank you, ನೀವೆಲ್ಲ ಬಿಡು ಮಾಡ್ಕೊಂಡು ನಮ್ಮ cinema ಗೆ ಬಂದಿದ್ದೀರಾ. Thank you so much for supporting.
ಆ, ಮೊದಲನೇದಾಗಿ ಇವತ್ತು ಆಲ್ರೆಡಿ ಟೀಸರ್ ಲಾಂಚ್ ಆಗಿದೆ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರೋದೇನೆ cinema ರಿಲೀಸ್ ಅಲ್ಲಿದೆ ಅತಿ ಶೀಘ್ರದಲ್ಲಿ ಅಂತ. ಸೊ ಖುಷಿ ವಿಷಯ ಏನಂದ್ರೆ, ನನ್ಗೆ ಇದು first time as a police ಆಗಿ ಕಾಪ್ ಆಗಿ ಮಾಡಿದ್ದು ಕ್ಯಾರೆಕ್ಟರು. ಇಂಥ ಒಳ್ಳೆ ಪಾತ್ರ ಡೈರೆಕ್ಟರ್ ಸರ್ ನನ್ಗೆ ಕೊಟ್ಟಿದ್ದು ತುಂಬಾನೇ thanks Sebastian David ಸರ್ಗೆ. ಆ ಯೂನಿಫಾರ್ಮ್ ಅಲ್ಲಿ ಒಂದು ತುಂಬಾನೇ ಪವರ್ ಇದೆ, ಗತ್ತಿದೆ ಅದ್ರಲ್ಲಿ. ಆ ವೇರ್ ಮಾಡಿದ ತಕ್ಷಣನೇ ಒಂದು ಪವರ್ಫುಲ್ ಕ್ಯಾರೆಕ್ಟರ್ ಅದು. So very happy and I am so happy ಅಂತ ಒಂದು ಪಾತ್ರ ಸಿಕ್ಕಿರೋದಕ್ಕೆ. ಇನ್ನೊಂದು cinema ಸಿಕ್ತು ನನ್ಗೆ, ವಾಂಟೆಡ್ ಅಂತ, ವಿ ಸೆವೆನ್ ಅವ್ರದ್ದು ಪ್ರೊಡಕ್ಷನ್ ಅಲ್ಲಿ. So it's very happy, glad that sir ನನ್ಗೆ ಇದೊಂದು ಕ್ಯಾರೆಕ್ಟರ್ನ ರೆಫರೆನ್ಸ್ ಮಾಡಿದಕ್ಕೆ. ಯಾವಾಗೂ ಗ್ಲಾಮರ್ ಅಲ್ಲಿ ಇರ್ತಿದ್ದೆ, ಫಸ್ಟ್ ಟೈಮ್ ಡಿಫ್ರೆಂಟ್ ಲುಕ್ ಅಲ್ಲಿ ಬರ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಅತಿ ಶೀಘ್ರದಲ್ಲಿ cinema ಬರ್ತಾ ಇದೆ, ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ cinema ನ ನೋಡಿ. And thank you for producers ಇಬ್ರಿಗೂ, ತುಂಬಾ ಒಳ್ಳೆ ಸಪೋರ್ಟ್ ಅಲ್ಲಿ ಇದ್ರು. ಅಂಡ್ ಇಬ್ರು ಕೂಡ ಆಕ್ಟಿಂಗ್ ಮಾಡಿದ್ದಾರೆ, ಅವ್ರಿಬ್ರು ನಮ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. It's very sounds good because Venkatesh sir ತುಂಬಾ ವರ್ಷದಿಂದ ಗೊತ್ತು, ಅವ್ರ ಜೊತೆ ನಾನು ವರ್ಕ್ ಮಾಡಿದ್ದು ಆಫ್ಟರ್ ಟ್ವೆಲ್ವ್ ಇಯರ್ಸ್ ಆದ್ಮೇಲೆ ತುಂಬಾನೇ ಖುಷಿ ಆಗುತ್ತೆ ಇಡೀ ತಂಡದ ಜೊತೆ ವರ್ಕ್ ಮಾಡಿ. ಅಂಡ್ ಇವನ್ ವಿತ್ ತಾನಿಶಾ ಅವ್ರ ಜೊತೆ, ಕಿಶನ್ ಅವ್ರ ಜೊತೆ ಒಂದು ಫುಲ್ ಜಾಲಿ ಆಗಿತ್ತು team. It was never felt ನಾವೆಲ್ಲೋ ಒಂದು ಶೂಟಿಂಗ್ ಬಂದ್ ವರ್ಕ್ ಮಾಡ್ತಿದೀವಿ ಅನ್ನೋದಕ್ಕಿಂತ ಜಾಲಿ ಟೀಮು. ಪ್ಲಸ್ ಅದ್ರ ಜೊತೆಗೆ ಸರ್ ಫುಡ್ ಅಂತೂ ಕೇಳೋದೇ ಬೇಡ. ವೆಂಕಟೇಶ್ ಸರ್ ಏನಿಲ್ಲ ಅಂದ್ರೂ ಫಸ್ಟ್ ಫುಡ್ ಅಂತೂ ಮಾತ್ರ ಸೂಪರ್ ಆಗಿರುತ್ತೆ. That's a very good appreciating thing from him. And thank you so much for everyone. Thank you.
Free ಮಾಡ್ಕೊಂಡು ಬಂದಿದ್ದೀರಾ, thank you so much. ನಿಮ್ಗಳನ್ನೆಲ್ಲ ನೋಡೋದೇ ತುಂಬಾ ದೊಡ್ಡ ಖುಷಿ ಅನ್ಸುತ್ತೆ. ಆ, ಎಲ್ಲರೂ ನೋಡಿದ್ದೀರಾ ಟ್ರೈಲರ್ನ, ತುಂಬಾ ಚೆನ್ನಾಗಿ ಬಂದಿದೆ. Then Tanisha ma'am ಜೊತೆ, ಆ, ಕಿಶನ್ ಜೊತೆ, ಸಂಜನಾ ಇವ್ರ ಜೊತೆಲ್ಲ ನಾನು ಸ್ಕ್ರೀನ್ ಶೇರ್ ಮಾಡಿರೋದು ತುಂಬಾ ಖುಷಿ ಇದೆ. Then thank you so much ಈ ಮೂವಿಲಿ ಆ್ಯಕ್ಟ್ ಮಾಡಲಿಕ್ಕೆ ಚಾನ್ಸ್ ಕೊಟ್ಟಿದ್ದು David sir, then Nagesh sir, Lion sir, thank you so much. ಎಲ್ಲರೂ ಮೂವಿ ಇನ್ನೇನು ಇಷ್ಟರಲ್ಲೇ ರಿಲೀಸ್ ಆಗ್ತಿದೆ, ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ ನಮಗೆ ಆಶೀರ್ವಾದ. Thank you so much.
ಸಭೆಗೆ ನಮಸ್ಕಾರ. Sebastian David Pendrive, ಇನ್ನೊಂದು ಪೆನ್ ಡ್ರೈವ್ ಟ್ವೆಂಟಿ ಫೋರ್ನಲ್ಲಿ ಹೇಗೆ ಸೌಂಡ್ ಮಾಡ್ತು, ಅದೇ ರೀತಿ ಟ್ವೆಂಟಿ ಫೈವ್ನಲ್ಲಿ ಸೆಬಾಸ್ಟಿಯನ್ ಡೇವಿಡ್ ಅವ್ರ ಪೆನ್ ಡ್ರೈವ್ ಸೌಂಡ್ ಮಾಡಲಿ ಅಂತ ಹಾರೈಸ್ತೀನಿ. ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟ್ರು ನೆರೇಟ್ ಮಾಡಿದ್ರು ನನಗೆ. ಸೊ ಅವ್ರು ಏನ್ ನೆರೇಟ್ ಮಾಡಿದ್ರು ಅದೇ ತರ ಅವ್ರು ಬಹಳ ರಿಲ್ಯಾಕ್ಸ್ ಆಗಿರ್ತಿದ್ರು ಶೂಟಿಂಗ್ ನಲ್ಲಿ. ಅವತ್ತೇ ಅವ್ರು ಯಾವತ್ತು ಕ್ಯಾಮ್ರಾ ಮುಂದೆ ಕೂತ್ಕೊಳ್ತಾ ಇರ್ಲಿಲ್ಲ, ಕ್ಯಾಮ್ರಾ ಹಿಂದೆ. ಸೊ ಅವರ ಸಂಕಲನಕಾರ, ಡೈಲಾಗ್ ರೈಟರ್, ಕೋ ಡೈರೆಕ್ಟರ್ ಎಲ್ಲ ಭಾರನ ಭುಜದ ಮೇಲೆ ಹೊತ್ಕೊಂಡು ನಾಗೇಶ್ ಅವರು ಅಚ್ಚುಕಟ್ಟಾಗಿ cinema ಕೆಲಸ ಮಾಡಿದ್ರು. ಎಷ್ಟು ರಿಲ್ಯಾಕ್ಸ್ ಆಗಿ ಡೇವಿಡ್ ಅವ್ರು ಇರ್ತಿದ್ರು ಅಂತಂದ್ರೆ, ಅಣ್ಣ ನನಗೆ ಬೇರೆ ಬೇರೆ ಟೆನ್ಷನ್ ಇದೆ, ನಾಗೇಶ್ ಅವ್ರು ನೋಡ್ಕೊಳ್ತಾರೆ ಅಂತಿದ್ರು. ಬಹಳ ಕಂಫರ್ಟಬಲ್ ಆಗಿತ್ತು ನಾಗೇಶ್ ಜೊತೆ ಕೆಲಸ ಮಾಡೋದು.
ಆ ಇನ್ನ ಕಥೆನ ರಿವೀಲ್ ಮಾಡೋದು ಅಷ್ಟು ಒಳ್ಳೇದಲ್ಲ ಇವತ್ತಿನ ದಿನದಲ್ಲಿ. ಆ ಟೀಸರ್ ನೋಡಿದ್ದೀರಾ, ನನ್ನ ಪಾತ್ರ ಏನು ಅಂತ ನೀವು ಗೆಸ್ ಮಾಡಿ, ಪೂರ್ತಿ cinema ನೋಡಿ. ಒಂದು ಅಚ್ಚುಕಟ್ಟಾದ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ನಾನು cinema ದಲ್ಲಿ ಆಕ್ಟ್ ಮಾಡಿದ್ರು ಮಹಾನಾಯಕ ಯಾರು ಅನ್ನೋದು ನನಗೂ ಗೊತ್ತಿಲ್ಲ. ಎಲ್ಲ ಮಂಜು ನನ್ನ ಕಡೆ ಬೆಟ್ ಮಾಡಿ ತೋರಿಸ್ತಿದ್ದ, ಮಹಾನಾಯಕ ಅಂದ್ರೆ karisubbu ಅಂತ. ನನಗೇ ಗೊತ್ತಿಲ್ಲ ನಾನು ಆಕ್ಟ್ ಮಾಡಿರೋದು ಮಹಾನಾಯಕ ಯಾರು ಅಂತ. ಆ ರೀತಿ ಬೇರೆ ಒಂದು ಕ್ಯಾರೆಕ್ಟರ್ ಏನೋ ಇರಬೇಕು, ಅಥವಾ ನಾನೇನೋ ಗೊತ್ತಿಲ್ಲ. ಯಾಕೆಂದ್ರೆ ಸಂಕಲನ ಆದ್ಮೇಲೆ cinema ನಾನು ನೋಡಿಲ್ಲ. ನಾನು ಪೋರ್ಷನ್ ಆಕ್ಟ್ ಮಾಡಿದ್ದೀನಿ, ಡಬ್ ಮಾಡಿದ್ದೀನಿ ಅಷ್ಟೇ ನನಗೆ ಗೊತ್ತು. ಪೂರ್ತಿ cinema ನಾನು ನೋಡಿದಾಗ ನಾನು ಏನು ಅದ್ರಲ್ಲಿ ಇದ್ದೀನಿ ಅಂತ ನನ್ನ ನನಗೆ ಕೊಟ್ಟಂತ ಒಂದು ಕಾಲಾವಕಾಶ ಮತ್ತು ಟೈಮ್ನಲ್ಲಿ ನಾನು ಆ ಪಾತ್ರಕ್ಕೆ ನ್ಯಾಯ ತೂಗಿಸಿದ್ದೀನಿ ಅಂತ ನಾನು ಅನಿಸ್ತೀನಿ. ಸೊ ಎಂಟೈರ್ ಟೀಮ್, ತನಿಷಾ ಮೊದಲು ನನ್ನ ಜೊತೆ ಮೊದಲು ಆಕ್ಟ್ ಮಾಡಿದ್ರು, ಆ Malashree ಅವರಂತೂ ಗೊತ್ತೇ ಗೊತ್ತು. ಇನ್ನ ನಿರ್ಮಾಪಕರೆಲ್ಲರೂ ಆಕ್ಟ್ ಮಾಡಿದ್ದಾರೆ cinema ದಲ್ಲಿ. ನಮ್ಮ ಸಹಪಾಠಿ ಜಿ ವೆಂಕಟೇಶ್ ಟೈಗರ್ ಅವರು cinema ದಲ್ಲಿ ಆಕ್ಟ್ ಮಾಡಿದ್ದಾರೆ. ಸೊ cinema ಚೆನ್ನಾಗಿ ಬಂದಿರಬಹುದು, ಸೊ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ. So thanks to producers and director Sebastian David and Nagesh, ಎಲ್ಲರಿಗೂ ಒನ್ಸ್ ಅಗೇನ್ thanks. ನಮಸ್ಕಾರ. ಥಿಯೇಟರ್ ಬಂದು cinema ನೋಡಿ, ಕನ್ನಡ ಕನ್ನಡ ಚಿತ್ರರಂಗನ ಉಳಿಸಿ ಬೆಳೆಸಿ. ನಮಸ್ಕಾರ.
ಮೊದಲಿಗೆ ನನ್ನ ಮಾಧ್ಯಮ ಮಿತ್ರ ಸ್ನೇಹಿತರಿಗೆ ವಂದನೆಗಳು ಹಾಗೂ ನನ್ನ ಆತ್ಮೀಯ ಎಲ್ಲ ಹಿರಿಯರು, ಮೇಲಿರುವ ಮುಖ್ಯಸ್ಥರಿಗೆ, ಸಾರಾ ಗೋವಿಂದಣ್ಣಂಗೆ, ನಾವು ನಿಮ್ಮ ಕೈಯಿಂದ ಟೀಸರ್ ಬಿಡಿಸ್ಬೇಕು, ಬಿಡುಗಡೆ ಮಾಡ್ಬೇಕಣ್ಣ, ಬರಬೇಕು ಅಂತಂದಾಗ, ಇಲ್ಲ ಲೇಟ್ ಆಗುತ್ತೆ ನೀವು ಮಾಡ್ಕೊಡ್ರಪ್ಪ ಅಂತ. ಇಲ್ಲ ನೀವು ಬರಲೇಬೇಕು ಅಂತ ಹೇಳಿದ್ಕೆ ಒಂದು ಹತ್ತು ನಿಮಿಷ ತಡವಾಯ್ತದೆ ಪರವಾಗಿಲ್ಲ ಅಂದ್ರು. ನಿಮ್ಗೆ ಕಾಯ್ತೀವಿ ಬನ್ನಿ ಅಂತಂದು ಅವ್ರು ಬಂದು ಬಿಡುಗಡೆ ಮಾಡಿದ್ರು. ತುಂಬಾ ಹೃದಯಪೂರ್ವಕ ವಂದನೆಗಳನ್ನ. ಈ cinema ನ ದಯವಿಟ್ಟು ಎಲ್ಲಾ ಕಲಾವಿದರು, ನಾನು ಕಿಶನ್ಗೆ ಈಗ ಆಲ್ರೆಡಿ ಹೇಳಿದ್ವಿ, ನೀವು ಕನ್ನಡದ ಸಂಜಯ್ ದತ್ತ ಇದ್ದೀರಲ್ಲ, ಒಳ್ಳೆ ಆಕ್ಟರ್, ನೀವು ಚೆನ್ನಾಗಿರ್ತೀರಾ ಅಂತ ಹೇಳಿ cinema ನೋಡ್ಕೊಂಡು ಮಾಡಿ ಸರ್, ನಿಮ್ಗೆ ಒಳ್ಳೆ ಲೈಫ್ ಇದೆ. ನಮ್ಮ cinema ದಲ್ಲಿ ನಿಮ್ಗೆ ಒಳ್ಳೆ ದೊಡ್ಡ ರೋಲ್ ಕೊಟ್ಟಿದ್ದಾರೆ ಸೆಬಾಸ್ಟಿನ್ ಡೇವಿಡ್ ಡೇವಿಡ್ ಅವರು. ದಯವಿಟ್ಟು ನೀವು ಒಳ್ಳೆ ಎಲ್ಲ tanisha kuppanda ಅವ್ರು ಇರ್ಬೋದು, Malashree ಇರ್ಬೋದು, ನಮ್ಮ ಸಂಜಯ್ ನಾಯ್ಡು, ರೇಣುಕ ಅವರು ಎಲ್ಲ ಚೆನ್ನಾಗಿ ಮಾಡಿದ್ದೀರಾ. cinema ಹೋಗುತ್ತೆ ಅಂತ ನನ್ನ ಆಶಾಭಾವನೆ. ಎಲ್ಲ ಚಿತ್ರರಸಿಕರು ಮನರಂಜನೆ ಚಿತ್ರ ಇದು. ಎಲ್ಲ ಚಿತ್ರಮಂದಿರಕ್ಕೆ ಬಂದು cinema ನೋಡಿ ಅಂತ ಈ ಮೂಲಕ ನೀವು ತಮ್ಮ ಮನವಿ ಮಾಡ್ಕೊಂತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you. ಇಲ್ಲ ಸಣ್ಣದು ಯಾವ್ದೋ ಒಂದು ರೋಲ್ ಸರ್, ಅವೆಲ್ಲ ಹೇಳ್ಕೊಳ್ಳೋಂಥದ್ದಲ್ಲ ಬಿಡಿ, ದೊಡ್ಡ ಸ್ಟಾರ್ ಆದಾಗ ಹೇಳ್ಕೊಳ್ಳೋಣ.
ಶ್ರೀನಿವಾಸ್ ಅವರು ಮಾತಾಡ್ಬೇಕು. ಅಲ್ಲ, ಓಕೆ, ಡಿ ಕೆ ರಾಮಕೃಷ್ಣ ಅವರು, ಕಾರ್ಯದರ್ಶಿಗಳು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ. ಸರ್, ನೀವು ಮಾತಾಡ್ಬೇಕು ಸರ್.
ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಿಗೂ, ಹಾಗೆ ಇಲ್ಲಿ ಆಗಮಿಸಿರುವಂತ ಎಲ್ಲ ಆತ್ಮೀಯರಿಗೆ, ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಹೇಳ್ತಾ, ಈಗ ಪೆನ್ ಡ್ರೈವ್ ಟೀಸರ್ನ ನೋಡಿದ್ವಿ. ಆ ಪೆನ್ ಡ್ರೈವ್ನಲ್ಲಿ ಏನಿಲ್ಲ ಏನೇನಿದೆ ಅನ್ನೋದು ನಮಗೆಲ್ಲ ಕುತೂಹಲ ಇದೆ. ಈ ಕುತೂಹಲ ಡೇವಿಡ್ ಆಗೋ ಆದಷ್ಟು ಬೇಗ ಚಿತ್ರವನ್ನ ಬಿಡುಗಡೆ ಮಾಡಲಿ, ನಾವೆಲ್ಲರೂ ನೋಡೋಣ, ಅದ್ರಲ್ಲಿ ಏನಿದೆ ಏನಿಲ್ಲ ಅನ್ನೋದು ಗೊತ್ತಾಗುತ್ತೆ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೆನ್ ಡ್ರೈವ್ ಹಗರಣ ಜೇಬಲ್ ಇಟ್ಕೊಂಡು ಹೋದವರು ಬಹಳ ಜನ ಇದ್ದಾರೆ. ಅದೇ ರೀತಿ ಈ ಒಂದು ಪೆನ್ ಡ್ರೈವ್ ಲಾಸ್ಟ್ ಇಪ್ಪತ್ನಾಲ್ಕು ಹೇಗೆ ಸೌಂಡ್ ಮಾಡ್ತಾ ಈ ವರ್ಷನೂ ಅದೇ ತರ ಸೌಂಡ್ ಮಾಡ್ಲಿ, ನಿರ್ಮಾಪಕರು ಜೇಬ್ ತುಂಬಾ ಕಾಸು ಇಟ್ಕೊಂಡು ಕಾಸು ಇಟ್ಕೊಂಡು ಓಡಾಡೋ ಅಂತ ಒಂದು ಒಂದು ಅವಕಾಶ ಸಿಗ್ಲಿ ಅಂತ ಕೇಳ್ಕೊಡ್ತೀನಿ. ಸೂಟ್ ಕೇಸ್ ಸೂಟ್ ಕೇಸ್ ಇಟ್ಕೊಂಡು ಓಡೋಕೆ ಬ್ಯಾಂಕ್ ಅಕೌಂಟು ಕೂಡ ತುಂಬಿರ್ಬೇಕು. ಹಾಗೆ ಈ ಒಂದು ಚಿತ್ರ ನಟಿಸಿರುವಂತ ಎಲ್ಲಾ ಕಲಾವಿದರು ಅವರವರ ಒಂದು ಅನುಭವಗಳನ್ನ ಹೇಳ್ಕೊಟ್ರು. ಬಹಳ ಚೆನ್ನಾಗಿದೆ ಅನುಭವಗಳು, ಬಹಳ ಚೆನ್ನಾಗಿ ನಟಿಸಿದ್ದಾರೆ ಅಂತ ಹೇಳ್ಬಿಟ್ಟು ಈ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ. ಕೃಷ್ಣ ಯಾರು, ರುಕ್ಮಿಣಿ ಯಾರು, ರಾಧಾ ಯಾರು ಅನ್ನೋದು ಇದರಲ್ಲಿ ಗೊತ್ತಾಗ್ತಾ ಇದೆ. ಹಾಗೆ ಈ ಒಂದು ಚಿತ್ರದ ನಿರ್ದೇಶಕ ಡೇವಿಡ್, ಇವರು ಡೇವಿಡ್ ನಿರ್ದೇಶಕರಾಗ್ತಾರೆ ಅಂದ್ರೆ ನಾನು ಅನ್ಕೊಂಡಿಲ್ಲ. ಅವರು ನಿರ್ಮಾಪಕರಾಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನೋಡಿದ್ದು. ಏನ್ರಿ ಡೇವಿಡ್ ಅವರು ನಿರ್ಮಾಪಕರಾಗಿ ನೋಡಿದ್ದು. ಒಂದು ಈಗ ಒಂದು ನಿರ್ದೇಶ ಬೇಲಿ ಹೂ ಅನ್ನೊಂದು ಅವಾರ್ಡ್ ಬಂದ ಬರುವಂತ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೂ ಅದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ, ಅದಕ್ಕೆ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ. ಅದು ಈ ಒಂದು ಸಂದರ್ಭ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಬೇಲಿ ಹೂವು ಸಾರಿ. ಹಾಗೆ ಈ ಚಿತ್ರನೂ ಕೂಡ ಪೆನ್ ಡ್ರೈವ್ ಬಹಳ ಚೆನ್ನಾಗಿ ಮಾಡಿರ್ತಾರೆ ಅಂತ ನಂಬಿಕೆ ನಮಗೂ ಇದೆ. ಈ ಚಿತ್ರದಲ್ಲಿ ನಿರ್ಮಾಪಕರಾದಂತ ವೆಂಕಟೇಶ್ವರು ನನ್ ಬಹಳ ಆತ್ಮೀಯರು. ಅವರು ಕೂಡ ಅವಾಗವಾಗ ಸದಾ ನಗ್ತಿರ್ತಾರೆ, ಬಹಳ ಜಾಸ್ತಿ ಮಾತಾಡ್ತಿರ್ತಾರೆ. ನಮಗೆ ಫೋನ್ ಮಾಡಿದ್ರೆ ಮಿನಿಮಮ್ ಅರ್ಧ ಗಂಟೆ ಅವ್ರ ಜೊತೆ ಮಾತಾಡ್ಬೇಕು, ಕಮ್ಮಿ ಮಾತಾಡಂಗಿಲ್ಲ. ಹಾಗೆ ಹನುಮಂತರಾಜ್ ಅವರು ಹೊಸದಾಗಿ ಚಿತ್ರಕ್ಕೆ ಚಿತ್ರರಂಗಕ್ಕೆ ಕಾ ಪಾದಾರ್ಪಣೆ ಮಾಡಿದ್ದಾರೆ. ಬರಬೇಕು. ನಿರ್ಮಾಪಕ ಬಂದವ್ರಿಗೆ ಯಾವಾಗಲೂ ಎರಡೆರಡು ಗುಂಡಿಗೆ ಇರ್ತದೆ. ಇಲ್ಲಿ ಚಿತ್ರವನ್ನ ಮಾಡಿದ್ಮೇಲೆ ಎಲ್ಲಾ ರೀತಿ ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗತ್ತೆ. ಆ ಎಲ್ಲ ಎದುರಿಸುವಂತಾನೆ ನಿರ್ಮಾಪಕ. ಒಂದ್ ಗುಂಡಿಗೆ ಫೇಲ್ಯೂರ್ ಆದ್ರೆ ಇನ್ನೊಂದು ಗುಂಡಿಗೆ ಇದ್ದೇ ಇರ್ತದೆ. ಆದ್ರೆ ನಿರ್ಮಾಪಕ ಯಾವತ್ತೂ ಗಟ್ಟಿಗಾಗನ ಇರ್ತಾನೆ. ಆ ನಿರ್ಮಾಪಕರನ್ನ ಎಲ್ಲರೂ ಎಲ್ಲರೂ ಸೇರ್ಬಿಟ್ಟು ಬೆಳೆಸ್ಬೇಕಾಗತ್ತೆ. ಸೊ ಈಗ ನಾನು ಯಾವಾಗಲೂ ಮಾಧ್ಯಮ ಮಿತ್ರರಲ್ಲೊಂದು ಮನವಿ ಮಾಡ್ಕೊಳ್ತಾ ಇರ್ತೀನಿ, ನೀವು ದಯವಿಟ್ಟು ಬೇರೆ ಭಾಷೆಗಳಿಗೆ ಜಾಸ್ತಿ ಪ್ರಚಾರ ಕೊಡ್ಬೇಡಿ ನಮ್ಮ ಚಿತ್ರಗಳು ಬಿಡುಗಡೆ ಆಗೋ ಟೈಮಲ್ಲಿ. ದಯವಿಟ್ಟು ಕನ್ನಡ ಚಿತ್ರಗಳನ್ನ ನೀವು ಕೂಡ ಕನ್ನಡ ಚಿತ್ರಮಂದಿರದಲ್ಲಿ ನೋಡಿ ಕನ್ನಡ ಚಿತ್ರಗಳನ್ನ ಬೆಳೆಸಿ ಅಂತ ಹೇಳ್ಬಿಟ್ಟು ತಾವು ಕೂಡ ಆ ಮಾಧ್ಯಮದವರು ಕೂಡ ಸಪೋರ್ಟ್ ಮಾಡ್ಬೇಕು. ಎಲ್ಲ ಯಾಕೆ ನಾವೆಲ್ಲ ಕನ್ನಡಿಗರು, ನಮ್ಮ ಚಿತ್ರಗಳ ನಾವೇ ಆ ಒಂದು ಪ್ರೋತ್ಸಾಹ ಕೊಡ್ಲಿಲ್ಲ ಅಂದ್ರೆ ಚಿತ್ರಗಳು ಹೇಗೆ ಬೆಳೀತವೆ? ಇಂಥ ಒಂದು ಸಂದರ್ಭದಲ್ಲೂ ಕೂಡ ಚಿತ್ರಗಳು ಸೋಲ್ತಾ ಇದೆ ಸಾಕಷ್ಟು. ಇತ್ತೀಚೆಗೆ ನಮ್ಗೆ ಕೊರೋನಾ ಬಂದ್ಮೇಲೆ ಚಿತ್ರರಂಗ ಬಹಳ ಕಷ್ಟವನ್ನ ನಾವು ಎದುರಿಸ್ತಾ ಇದೀವಿ ಚಿತ್ರಗಳನ್ನ. ಯಾಕೆಂದ್ರೆ ಈ ಪ್ಯಾನ್ ಇಂಡಿಯಾ ಬಂದ್ಮೇಲೆ ಸೆಕೆಂಡ್ ಲೈನ್ ತರಲೆ ಆರ್ಟಿಸ್ಟ್ಗಳಿಗೆ ಸ್ವಲ್ಪ ಮಾರ್ಕೆಟು ಕೂಡ ಇಲ್ಲ. ಅವೆಲ್ಲ ನಾವು ಬೆಳೆಸ್ಬೇಕಾಗಿದೆ. ಅದಕ್ಕೆ ಪತ್ರಿಮಾ ಮಾಧ್ಯಮದವ್ರು ನಮ್ಗೆ ಸಹಕಾರ ಕೊಡ್ಲೇಬೇಕಾಗುತ್ತೆ. ನಾವು ನೋಡ್ತಾ ಇದ್ದೀವಿ ಪ್ಯಾನ್ ಇಂಡಿಯಾ ಅಂತ ಬಂದ್ಮೇಲೆ ಚಿತ್ರಗಳು ಬಹಳ ಬೇರೆ ಬೇರೆ ಚಿಕ್ಕ ಪುಟ್ಟ ಚಿತ್ರ ಆ ಕಲಾವಿದರುಗಳು ಅವರ ಬೆಳವಣಿಗೆ ಬಹಳ ಕುಂಠಿತವಾಗ್ತಾ ಇದೆ. ನಾವು ಮೊದಲು ನೋಡ್ತಾ ಎಂತೆಂಥವ್ರಿಗೆ ಎಲ್ರಿಗೂ ಆ ಒಂದು ಮಾರ್ಕೆಟ್ ಇರ್ತಿತ್ತು, ಅಂತ ಆ ಕಲಾವಿದರುಗಳಿಗೆ ಮಾರ್ಕೆಟ್ ಇಲ್ಲ. ನಮ್ಮ ಮುಖ್ಯ ಕಲಾವಿದರು ಕೂಡ ಅವ್ರನ್ನ ಬೆಳೆಸ್ಬೇಕಾಗಿದೆ, ಹೊಸದಾಗಿ ಬರ್ತಕ್ಕಂಥ ಕಲಾವಿದರು ಕೂಡ ಬೆಳೆಸ್ಬೇಕಾಗಿದೆ. ಮುಖ್ಯ ಕಲಾವಿದರುಗಳು ಜಾಸ್ತಿ ಹೆಚ್ಚು ಹೆಚ್ಚು ಚಿತ್ರಗಳನ್ನು ಮಾಡಿದ್ರೆ ಕನ್ನಡ ಚಿತ್ರ ಪ್ರೇಕ್ಷಕರು ಹೆಚ್ಚಾಯ್ತಾರೆ. ಹೆಚ್ಚಾದಾಗ ಅವರಲ್ಲೊಂದು ಒಂದು ಚಿತ್ರವನ್ನ ನೋಡ್ಲೇಬೇಕು ಅನ್ನೋ ಭಾವನೆ ನಾವು ಮೂಡಿಸ್ಬೇಕಾಗಿದೆ. ಕಲಾವಿದರು ಕೂಡ ಮುಖ್ಯ ಕಲಾವಿದರು ಯಾರ ಮುಖ್ಯ ನಾಯಕ ನಟರುಗಳಿದಾರಲ್ಲ ಅವರು ಒಂದು ಚಿತ್ರರಂಗವನ್ನು ಬೆಳೆಸಲಿಕ್ಕೆ ಸಹಕಾರ ಕೊಡ್ಬೇಕು, ಮಾಡ್ಬೇಕಾಗತ್ತೆ. ಹಿಂದೆ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್ ಇನ್ನ ಸಾಕಷ್ಟು ನಾಯಕ ನಟ ನಾಯಕ ನಟರವ್ರ ಒಂದು ಕಮಿಟ್ಮೆಂಟ್ ಇತ್ತು. ಚಿತ್ರವನ್ನ ಬೆಳೆಸ್ಬೇಕು, ನಾವು ಐದಾರು ಚಿತ್ರಗಳು ಮಾಡ್ಬೇಕು, ಅವಾಗ ನಮ್ ಬೇರೆ ಭಾಷೆಗಳು ಒಳಗಡೆ ಬರಬಾರ್ದು ಅಂತ ಆತರ ಅವಾಗ ನೋಡ್ಕೊಳ್ತಾ ಇದ್ರು. ಇವಾಗಿದ್ದ ಆ ಒಂದು ನಟರುಗಳಲ್ಲಿ ಅವರು ಕೂಡ ಅದನ್ನೇ ಮಾಡ್ಬೇಕು. ಬೇರೆ ಭಾಷೆ ಚಿತ್ರಗಳಿಗೆ ನಾವು ಬರ್ದಂಗೆ ಅವಕಾಶ ಮಾಡ್ಕೊಡ್ಬಾರ್ದು. ನಾವೇನು ಅವ್ರು ಬರ್ಬೇಡಿ ಅಂತ ಹೇಳಲ್ಲ, ಆದ್ರೆ ನಾವೇ ನಮ್ಮ ಚಿತ್ರಗಳು ಹೆಚ್ಚೆಚ್ಚು ಚಿತ್ರಗಳನ್ನ ಮಾಡ್ತಿದ್ದಾಗ ಅವ್ರಿಗೆ ಅವ್ರಿಗೆ ಚಿತ್ರಮಂದಿರಗಳಿಗೆ ಅವಕಾಶಗಳು ಕಡಿಮೆ ಆಗುತ್ತೆ, ನಮ್ಮ ಕನ್ನಡ ಚಿತ್ರರಂಗ ಬೆಳೀತದೆ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆ ಒಂದು ಚಿತ್ರಗಳ ಇಂಥ ಚಿತ್ರಗಳಿಗೆ ನಾವೆಲ್ಲರೂ ನಿಂತ್ಕೊಂಡು ಪ್ರೋತ್ಸಾಹ ಕೊಡೋಣ, ಬೆಳೆಸೋಣ. ನಾವು ಇವಾಗ ಡೇವಿಡ್ ಅವರು ಮತ್ತೆ ಅವರ ನಿರ್ಮಾಪಕರು ಸೇರಿ ಒಂದು ಚಿತ್ರವನ್ನ, ಅವ್ರ ಚಿತ್ರತಂಡ ಕಲಾವಿದರು ಸೇರಿ ಆ ಒಂದು ಒಳ್ಳೆ ಚಿತ್ರವನ್ನ ಮಾಡಿದ್ದಾರೆ. ಅದು ಕರಿಸುಬ್ಬಣ್ಣ ಮಹಾನಾಯಕರಾಗಿ ಹೊರಹೊಮ್ಮಿದ್ದಾರೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಮಹಾನಾಯಕರಾಗಿ ಅವ್ರು ನೋಡಿದ್ವಿ. ಸೊ ಈಗ ಒಂದು ಚಿತ್ರ ತಂಡಕ್ಕೆ ಒಳ್ಳೇದಾಗ್ಲಿ, ಈ ಒಂದು ಒಳ್ಳೇದಾಗ್ಲಿ. ಅವರು ಆ ಈ ಒಂದು ಚಿತ್ರವನ್ನ ಯಶಸ್ವಿ ಪ್ರದರ್ಶನ ಚಿತ್ರಮಂದಿರದಲ್ಲಿ ಕಾಣ್ಬೇಕು ಅನ್ನೋ ಒಂದನ್ನ ಆ ಕೆಲಸವನ್ನ ಮಾಡ್ಬೇಕಾಗತ್ತೆ, ಪ್ರಚಾರವನ್ನು ಮಾಡೋದ್ ಮುಖಾಂತರ. ಎಲ್ರಿಗೂ ನಮಸ್ಕಾರ, ನಮಸ್ಕಾರ. ಹ, ಹ. ಅದು ಒಂದಿದೆ ಪ್ರೈಮ್ ಪ್ರೈಮ್
ಮಾಧ್ಯಮದವರು ಹೋಗಿ ಯಾರು ಪ್ರಚಾರ ಕೊಡ್ತಿಲ್ಲ,
ಹೌದು ಹೌದು
ನಿಮ್ಮಲ್ಲಿ ಪೇಪರ್ ತುಂಬಾ ನ್ಯೂನತೆಗಳು, ಅದು ಸರಿ ಮಾಡ್ತಾರೆ.
ಅಲ್ಲ, ಚೂರು ನ್ಯೂನತೆ ಸರಿ ಮಾಡ್ತಾ ಇದೀವಣ್ಣ, ಆದ್ರೆ ಅವ್ರು ಮಾಡ್ತಿಲ್ಲ, ನೀವು ಅದಕ್ಕೆ ಸಹಕರಿಸ್ಬೇಕು, ಕೊಡಿ ಅಂತ ಹೇಳ್ಬೇಕು. ನೀವು ಕೂಡ ಕೊಡದೆ ಇದ್ದರೆ ಚಡಿ ಏಟ್ ಕೊಡಿ. ನೀವು ಪ್ರೆಸ್ದವ್ರಿಗೆ ಪ್ರೆಸ್ದವ್ರು ಕೂಡ ಅದಕ್ಕೆ ನೀವು ಸಪೋರ್ಟ್ ಮಾಡ್ಬೇಕು ಅದಕ್ಕೆ.
ರಾಮಕೃಷ್ಣ.